Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾವು ಪನ್ನೀರ್ ಬಳಸ್ಕೊಂಡು ಪನ್ನೀರ್ ದಮ್ ಬಿರಿಯಾನಿನ ಮನೆಯೊಳಗೆ ಸುಲಭವಾಗಿ ಹೆಂಗೆ ಮಾಡೋದಂತ ನೋಡೋಣ. ಇದು ಭಾಳ ಟೇಸ್ಟ್ ಆಗಿರುತ್ತೆ. ಸ್ವಲ್ಪ ಪನ್ನೀರ್ ಇದ್ದರೆ ಸಾಕು. ಯಾವಾಗಲೂ ಪಲಾವ್ ಮಾಡಿ ಬೇಜಾರಾದಾಗ ಈ ಥರ ಸ್ವಲ್ಪ ಪನ್ನೀರ್ ಹಾಕಿ ಬಿರಿಯಾನಿ ಮಾಡಿದರೆ ಭಾಳ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಅದನ್ನು ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಈಗ ಮೊದಲೇ ಸ್ವಲ್ಪ ಪನ್ನೀರ್ ತೊಗೊಂಡು ನಾನು. ನೀವು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು, ಜಾಸ್ತಿ ಬೇಕಂದ್ರೂ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಇದೆಲ್ಲ ಹಾಕಿ ಸ್ವಲ್ಪ ಕೈಯಿಂದ ಎಲ್ಲ ಕಡೆ ಹೊಂದ್ಕೊಳ್ಳೋ ಥರ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಗೆ ಪನ್ನೀರು ಬಿರಿಯಾನಿ ಒಳಗೆ ಭಾಳ ಟೇಸ್ಟ್ ಬರೋದಕ್ಕೆ ಈ ಥರ ಟ್ರಿಪ್ಸ್ನ ನಾವು ಬಳಸ್ಕೋಬೇಕು. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವು ಕಲಸಿಟ್ಟಿರುವಂಥ ಪನ್ನೀರ್ ಹಾಕ್ಕೊಳ್ಳೋಣ. ಆ ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡ್ರೆ ಭಾಳ ರುಚಿಯಾಗಿ ಬರ್ತಾವೆ. ಆಮೇಲೆ ಬಿರಿಯಾನಿ ಒಳಗೆ ಪನ್ನೀರೆಲ್ಲ ಒಡೆದು ಹೋಗಲ್ಲ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ರಿ. ನಾನೀಗ ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಒಂದೆರಡು ಪಲಾವ್ ಎಲೆ, ಅದ್ರ ಜೊತೆಗೆ ಒಂದು ನಾಲ್ಕೈದು ಎಲ್ ಲವಂಗ, ಒಂದು ಸ್ವಲ್ಪ ಚಕ್ಕೆ, ಅದ್ರ ಜೊತೆಗೆ ಒಂದು ಮೂರು ಏಲಕ್ಕಿ ಹಾಕ್ಕೊಂಡೀನಿ. ಅವೆಲ್ಲ ಸ್ವಲ್ಪ ಫ್ರೈ ಆಗೋವರೆಗೂ ನಾವು ಸ್ವಲ್ಪ ಹುರ್ಕೊಳ್ಳೋಣ. ಈ ಥರ ಒಂಚೂರು ಕೆಂಪಗಾಗಲಿ ಎಲ್ಲನೂ. ಆ ನಂತರ ನಾವು ಹೆಚ್ಚಿಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ಹೆಚ್ಕೊಳ್ರಿ, ಚಲೋ ಇರ್ತೈತಿ. ಮೆಣಸಿನ್ಕಾಯಿ ಇವೆರಡು ಸ್ವಲ್ಪ ಫ್ರೈ ಆಗಲಿ. ಈ ಥರ ಸ್ವಲ್ಪ ಜಲ್ದಿ ಫ್ರೈ ಆಗಬೇಕಂದ್ರೆ ಒಂಚೂರು ಉಪ್ಪು ಹಾಕ್ಕೊಳ್ರಿ, ಸ್ವಲ್ಪ ಜಲ್ದಿ ಫ್ರೈ ಆಗುತ್ತೆ. ಸ್ವಲ್ಪ ಹಾಕ್ಕೊಂಡು ನಾನು. ಆಮೇಲೆ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳೋಣ. ಈಗ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿನಿ. ನಾವು ತುಪ್ಪದಲ್ಲಿ ಮಾಡಿದ್ರಂತೂ ಇನ್ನೂ ಭಾಳ ರುಚಿಯಾಗಿರ್ತೈತಿ. ನಾವು ಎಣ್ಣೆ ಒಗ್ಗರಣೆ ಹಾಕ್ಕೊಂಡಿರೋದ್ರಿಂದ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿನಿ. ಈಗ ಸ್ವಲ್ಪ ಫ್ರೈ ಆದ ನಂತರ ಹೆಚ್ಚಿಟ್ಕೊಂಡಿರುವಂಥ ಟೊಮಾಟೋನ ಹಾಕ್ಕೊಳ್ಳೋಣ. ಟೊಮಾಟೊ ಕೂಡ ಸ್ವಲ್ಪ ಕೆಂಪಗಾಗಲಿ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಲ್ಲ ಚಲೋ ಹೊತ್ನಾಗ ಫ್ರೈ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಅಚ್ಚ ಖಾರದ ಪುಡಿ. ಅಚ್ಚ ಖಾರದ ಪುಡಿ ನಾವು ಮೆಣಸಿನ್ಕಾಯಿ ಹಾಕ್ಕೊಂಡಿವಿ, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ರಿ. ಈಗ ಬಿರಿಯಾನಿ ಮಸಾಲ ಹತ್ತು ರೂಪಾಯಿ ಪ್ಯಾಕೆಟ್ ನಾನು ಬಳಸ್ಕೊಳಕತ್ತೀನಿ. ಸುಮಾರು ಅರ್ಧ ಕೆ ಜಿ ಅನ್ನ ಮಾಡ್ಕೊಂಡಿನಿ ನಾನು. ಅದಕ್ಕೆ ಹತ್ತು ರೂಪಾಯಿ ಪ್ಯಾಕೆಟ್ ಬಿರಿಯಾನಿ ಮಸಾಲ ಸಂಪೂರ್ಣವಾಗಿ ಹಾಕ್ಕೊಂಡಿನಿ ನಾನು. ಇಷ್ಟು ಹಾಕ್ಕೊಂಬಿಡ್ರಿ, ಅರ್ಧ ಹಾಕ್ಕೊಂಡ್ರೆ ಅಷ್ಟು ಚಲೋ ಇರಲ್ಲ. ಈಗೆಲ್ಲ ಸ್ವಲ್ಪ ಪುಡಿಗಳು ಸ್ವಲ್ಪ ಫ್ರೈ ಆಗಲಿ, ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚಲೋ ಹೊತ್ನಾಗ ಕೈ ಆಡಿಸ್ಕೊಳ್ಳೋಣ.
ಇಷ್ಟು ಮಸಾಲ ಹಾಕಿದ್ರು ನಮ್ಗೆ ಮಸಾಲ ಜಾಸ್ತಿ ಅನಿಸಲ್ಲ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕ್ಕೊಳ್ರಿ. ಉಪ್ಪು ಹಾಕ್ಕೊಂಡು ಇನ್ನೊಂದು ಸರಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಆದ ನಂತರ ನಾವು ನೀರು ಹಾಕ್ಕೋಬೇಕಾಗತ್ತೆ. ನಾವು ಯಾವ ಕಪ್ಪಿಂದ ಅಕ್ಕಿ ತೊಗೊಂಡಿರ್ತೀವೋ ಅದೇ ಕಪ್ಪಿಂದ ನಾವು ಒಂದಕ್ಕೆ ಎರಡರಷ್ಟು ನೀರು ಹಾಕ್ಕೋಬೇಕು. ಈಗ ಒಂದು ನಾಲ್ಕು ಅಂದರೆ ಈ ಗ್ಲಾಸಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿರೋದ್ರಿಂದ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡಿನಿ. ಅದೆಲ್ಲ ಚಲೋ ಹೊತ್ನ್ಯಾಗ ಈ ಥರ ಕುದಿ ಬರಲಿ. ಕುದಿ ಬಂದ ನಂತರ ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳೋಣ. ಅಂದ್ರೆ ಉಪ್ಪು ಸರಿಯಾಗೈತೆ ಇಲ್ಲ ಅಂತ ಗೊತ್ತಾಗುತ್ತೆ. ಕಡಿಮೆ ಇದ್ದರೆ ನಾವು ಈ ಸಮಯಕ್ಕೆ ಹಾಕ್ಕೋಬೋದು. ಈಗ ಕರೆಕ್ಟಾಗೈತೆ. ಈಗ ತೊಳೆದಿಟ್ಟಿರುವಂಥ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಚಲೋ ಹೊತ್ನ್ಯಾಗ ಒಂದು ಎರಡು ಮೂರು ಸರಿ ತೊಳೆದು ಈಗೆಲ್ಲ ಅಕ್ಕಿನೂ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ಪು ಮೊಸರು ಹಾಕ್ಕೊಳ್ರಿ. ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಮೊಸರು ಹಾಕ್ಕೊಳ್ರಿ, ಭಾಳ ರುಚಿ ಇರುತ್ತೆ. ಈಗ ಮುಂಚೆನೇ ಫ ಫ್ರೈ ಮಾಡಿ ಇಟ್ಟುಕೊಂಡಿರುವಂಥ ಪನ್ನೀರ್ ಕೂಡ ನಾವು ಈಗ ಹಾಕ್ಕೊಂಡಿನಿ. ಆ ನಂತರ ಅದ್ರ ಜೊತೆ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಳ್ರಿ. ಏನಪ್ಪ ಎಲ್ಲ ಹುಳಿ ಜಾಸ್ತಿ ಆಗುತ್ತೆ ಅನ್ಕೋಬೇಡ್ರಿ, ಅಷ್ಟು ರುಚಿಯಾಗಿರುತ್ತೆ, ಹುಳಿಯಾಗಿರಲ್ಲ. ಮೇಲೊಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿನಿ. ಈಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಕೈ ಆಡಿಸ್ಕೊಳ್ರಿ. ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಕುಕ್ಕರ್ ಕ್ಲೋಸ್ ಮಾಡ್ಕೊಂಬಿಡೋಣ. ಒಂದೆರಡು ವಿಸಿಲ್ ಹೊಡೆದ್ರೆ ಸಾಕು. ಎರಡು ವಿಸಿಲ್ಗೆ ಅನ್ನ ಮಸ್ತ್ ಬಂದಿರುತ್ತೆ. ಯಾಕಂದ್ರೆ ನೀರೆಲ್ಲ ಕುದಿ ಬಂದ ಮೇಲೆ ಅಕ್ಕಿ ಹಾಕ್ಕೊಂಡಿರ್ತೀವಲ್ಲ, ಎರಡು ವಿಸಿಲ್ ಸಾಕಾಗುತ್ತೆ ನೋಡ್ರಿ. ಈಗ ಸೂಪರಾಗಿ ನಮ್ಗೆ ಪನ್ನೀರ್ ದಮ್ ಬಿರಿಯಾನಿ ರೆಡಿ ಆಯಿತು. ಭಾಳ ರುಚಿಯಾಗಿರ್ತೈತಿ. ನೀವು ಒಂದ್ಸರಿ ಮನೆಯೊಳಗೆ ಮಾಡಿ ನೋಡ್ರಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಗೆ ಪನ್ನೀರ್ ದಮ್ ಬಿರಿಯಾನಿ ಸವಿಯೋದಕ್ಕೆ ಸಿದ್ಧ ಆಯಿತು. ಈಗ ನೋಡ್ರಿ, ನೀವು ಒಂದ್ಸರಿ ಮಾಡಿ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ. ಇದಕ್ಕೆ ಸ್ವಲ್ಪ ಬಿರಿಯಾನಿ ಮಸಾಲ ಬಳಸಲೇಬೇಕು, ಅಂದ್ರೆ ಭಾಳ ರುಚಿ ಇರುತ್ತೆ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ನಮಗೆ ಮ ಸಾರೆಲ್ಲ ಮಾಡೋಕೆ ಬೇಜಾರಾದಾಗ, ಇಲ್ಲ ಬರೀ ಪಲಾವ್ ಮಾಡಿ ಬೇಜಾರಾದಾಗ ಈ ಥರ ಪನ್ನೀರ್ ಬಳಸ್ಕೊಂಡು ಮಾಡಿದ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ, ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥ ರೆಸಿಪಿ ಇದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ರುಚಿಯೊಂದಿಗೆ ಸಿಗೋಣ. ಧನ್ಯವಾದಗಳು.